Sir ಹೇಳಿ ಸರ್, ತಾವು ಎಲ್ಲಿಂದ ಬಂದಿರೋದು, ಏನು ಅಂತ ಸರ್?
ಸೊ ಎಲ್ರಿಗೂ ಮೊದಲನೇ ಬಾರಿಗೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಅಪ್ಪು ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲಗಚ್ ಹಾಗೂ ನಮ್ಮ ಗುರುಗಳು ಸಂಜಯ್ ಗಾಂಧಿ ಸಂಜೀವನರಂತ. ಸೊ ವಿಶೇಷವಾಗಿ ನಾನು ಹಾವೇರಿಯಿಂದ ಇವತ್ತು ಮೈಸೂರು ಬರಲಿಕ್ಕೆ ಕಾರಣ ಏನಂತಂದ್ರೆ, ಸೊ ದೊಡ್ಡ ಮನೆ ಮೇಲೆ ತುಂಬ ಅಭಿಮಾನ ಇದೆ. ತುಂಬ ಅಭಿಮಾನ ಅಂತೆ ಆಲ್ರೆಡಿ ವಿಶ್ವಾದ್ಯಂತ ಕರ್ನಾಟಕದಂತ ನನ್ನನ್ನು ನೋಡಿದ್ದೀರಿ, ಪರಿಚಯ ಇದ್ದೀನಿ. ದೇವಾಲಯ ಕಟ್ಟಿದಂಥ ಅಪ್ಪಟ ಅಭಿಮಾನಿ ಪ್ರಕಾಶ್ ಅಂತ ನನ್ನ ಹೆಸರು, ಅಪ್ಪು ಸರ್ದು. ಸೊ ಆ ಒಂದು ದೇವಾಲಯನ ಅಶ್ವಿನಿ ಮೇಡಮ್ ಅವರು, ಅಂದರೆ ನಮ್ಮ ಅತ್ತಿಯಮ್ಮವರು, ತಾಯಿಯವರು, ಧರ್ಮಪತ್ನಿಯವರು, ಅಪ್ಪು ಸರ್ ಧರ್ಮಪತ್ನಿಯವರೇ ಬಂದು ಸ್ವತಃ ನನ್ನ ಮನೆಗೆ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಬಂದಂಥ ದೇವತೆಯವರು. ಸೊ ಅವರ ಒಂದು ಕುಡಿ, ದೊಡ್ಡ ಮನೆ ಕುಡಿ ಇವತ್ತು ರಾಜ್ಯದಂತ ವಿಶ್ವದಂತ ಸುಮಾರು ಏಳ್ನೂರು ಥಿಯೇಟರ್ಗಳಲ್ಲಿ ಈ ಸಿನಿಮಾ ಎಕ್ಕಾ ಸಿನಿಮಾವು ನಮ್ಮ ಯುವ ರಾಜಕುಮಾರ್ ಸರ್ ಅವರ ಎರಡನೇ ಸಿನಿಮಾ ಇಡೀ ನಮ್ಮ ದೇಶದಂತ ಬಿಡುಗಡೆ ಆಗ್ತಿದೆ. ಈ ಸಿನಿಮಾವು ಶತದಿನೋತ್ಸವ ಶತದಿನೋತ್ಸವ ಪೂರೈಸಲೆಂದು ಹಾಗೂ ಒಂದು ವರ್ಷ ಪೂರ್ತಿ ಈ ಸಿನಿಮಾ ಓಡಲಿ, ಈ ಸಿನಿಮಾ ಓಡಲಿ ಚೆನ್ನಾಗಿ. ಜೈ ಜೈ ಓಕೆ ಜೈ ಜೈ ಓಕೆ. ಎಲ್ಲ ಮೈಸೂರು ಅಂದರೆ ಒಂದು ಹೃದಯದ ಭಾಗ ಇದ್ದಂಗೆ. ಸೊ ಬಳ್ಳಾರಿ, ಹೊಸಪೇಟೆಯಲ್ಲೆಲ್ಲ ಬೆಳಗ್ಗಿನ ಆರೂವರೆಗೇ ಸಿನಿಮಾ ಚಿತ್ರಮಂದಿರ ಪ್ರಾರಂಭ ಆಗಿದೆ. ಅಲ್ಲಿಂದ ಕೂಡ ಅಭಿಮಾನಿಗಳು ಕೂಡ ನನಗೆ ಫೋನ್ ಮಾಡಿದರು, ಇಲ್ಲೇ ಬಂದ್ಬಿಡಿ ಬಳ್ಳಾರಿಗೆ ನೋಡೋಣ ಸಿನಿಮಾ ಅಂದು. ಇಲ್ಲ ಸರ್, ನಾನು ಮೈಸೂರಿಗೆ ಹೋಗಬೇಕು, ಮೈಸೂರಲ್ಲಿ ಸಂಗಮ್ ಥಿಯೇಟ್ರಲ್ಲೇ ನಾನು ಸಿನಿಮಾ ನೋಡಬೇಕು. ಯುವ ಯುವ ರಾಜ್ಕುಮಾರ್ ಸಿನಿಮಾ ಸುಮಾರು ಅಭಿಮಾನಿಗಳು ನನ್ನನ್ನು ಕರೆದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸೋಮಣ್ಣ ಅವರು ಈ ಒಂದು ಉಸ್ತುವಾರಿನ ತಗೊಂಡು ನಮ್ಮ ಸೋಮಣ್ಣ ಅವರು, ನಮ್ಮ ಮೈಸೂರು ಪಟೇಲ್ ಸರ್ ಅವರು ಕೂಡ ನಮ್ಮನ್ನ ಅಭಿಮಾನದಿಂದ ಕರೆಸಿ ಈ ಒಂದು ಸಿನಿಮಾಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಅವರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ಸಿನಿಮಾ ಇನ್ನೇನು ಕೆಲವೇ ಅರ್ಧ ಗಂಟೆ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತಿದೆ. ಎಲ್ಲ ಅಭಿಮಾನಿ ಕೂಡ ನಾನು ಕೂಡ ಹಾವೇರಿಯಿಂದ ಬಂದು ಸಿನಿಮಾ ನೋಡ್ತಾ ಇದ್ದೀನಿ. ಎಲ್ಲರೂ ನೋಡಿ, ಎಲ್ಲರೂ ನಿಮ್ಮ ಕುಟುಂಬದ ಜೊತೆ ಹೋಗಿ ರಾಜ್ಯದಂತ ಸಿನಿಮಾವನ್ನು ನೋಡಿ ದೊಡ್ಡ ಮನೆ ಕುಡಿಯನ್ನು ಈ ಬೆಳೆಸಬೇಕು. ನಾವೆಲ್ಲರೂ ಇದ್ದೇವೆ ಅಂತ ಕೇಳ್ತಾ, ಜೈ ಅಪ್ಪು, ಜೈ ಯುವ ರಾಜ್ಕುಮಾರ್, ಜೈ ಎಕ್ಕ.
ಸಿನಿಮಾ ರಿಲೀಸ್ ಆಗಿದೆ ಬಳ್ಳಾರಿಲೆಲ್ಲ ಅಂತ ಹೇಳಿದ್ರಿ, ರೆಸ್ಪಾನ್ಸ್ ಹೆಂಗಿದೆ ಅಲ್ಲಿ, ಏನ್ ಚೆನ್ನಾಗಿದೆ ಹೇಗಂತ ಹೇಳಿ?
ಹೌದು ಸರ್. ಸರ್ ತುಂಬ ಸರ್ ತುಂಬ ಜನ ಆಲ್ರೆಡಿ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡಿ ನಮಗೆ ಆಲ್ರೆಡಿ ವಿಡಿಯೋನೆಲ್ಲ ಕಳಿಸಿದ್ದಾರೆ. ಸೊ ಎಲ್ಲ ಅಲ್ಲಿ ಖುಷಿ ಆಯಿತು. ಇಂಥ ಒಂದು ಅಭಿಮಾನವನ್ನು ಯಾವ ಒಂದು ಅಭಿಮಾನ ದೊಡ್ಡ ಮನೆ ಬಿಟ್ಟರೆ ಬೇರೆ ಹೀರೋಗಳ ಮೇಲೆ ಆಗಲಿ ಕಲಾವಿದ್ರ ಮೇಲೆ ತೋರಿಸಲ್ಲ. ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆಯೇ, ಅದ್ರ ಮೇಲೆ ಯಾವತ್ತಿದ್ರು ಕರ್ನಾಟಕದ ಅಭಿಮಾನ ಇರುತ್ತೆ. ಅದಕ್ಕೆ ಅಭಿಮಾನಿಗಳ ದೇವರು ಅಂತ ಕರೆದಿದ್ದಾರೆ ನಮ್ಮ ಬಾಸ್ ಅಪ್ಪು ಸರು. ನಾವು ಯುವ ರಾಜ್ಕುಮಾರ್ ಸರ್ನು ಕೂಡ ಅದೇ ರೀತಿಯಿಂದ ನಾವು ಬೆಳೆಸ್ತೇವೆ ಅಂತ ನಾವು ಕೇಳ್ಕೊಳ್ತೀವಿ sir.
Okay, thank you.
Okay, thank you.